ಕಾಲೇಜು ಕಟ್ಟಡಗಳ ದುರಸ್ತಿಗಾಗಿ ಒಟ್ಟು ನೂರ ಐವತ್ತು ಕೋಟಿ ವಿಶೇಷ ಪ್ಯಾಕೇಜ್ ಸಿಕ್ಕಿದೆ.
ಹನ್ನೆರಡು
ಬಜೆಟ್ಗೂ ಮುನ್ನ ಮೈತ್ರಿ ಸರ್ಕಾರದ ಸಮನ್ವಯ ಸಮಿತಿ ಸಭೆಯಲ್ಲಿ ಜಲಸಂಪನ್ಮೂಲ ಇಲಾಖೆಗೆ ಹೆಚ್ಚಿನ ಆದ್ಯತೆ ಹಾಗೂ ಅನುದಾನದ ಕುರಿತು ಚರ್ಚೆಯಾಗಿತ್ತು.
ಎರಡು ಲಕ್ಷ.
ನೀರಾವರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಮೀಸಲಿಡಬೇಕು ಅನ್ನೋ ಮಾತುಕತೆ ನಡೆದಿತ್ತು.
ಎರಡು ಲಕ್ಷ ಒಳಗಿದ್ರೆ ಸಾಲ ಮನ್ನಾ.
ಆದರೆ ಬಜೆಟ್ನಲ್ಲಿ ಈ ಬಗ್ಗೆ
ಎರಡು ಲಕ್ಷ
ಎರಡು ಲಕ್ಷ ಒಳಗೆ.
ಘೋಷಣೆಯಾಗಿಲ್ಲ. ಬದಲಿಗೆ ಇಲಾಖೆಗೆ ಶೇಕಡ
ಎರಡು ಲಕ್ಷ ಇದ್ರ ಮಾತ್ರ.
ಒಳಗೆ ಎರಡು ಲಕ್ಷ.
ಎಂಟರಂತೆ ಹದಿನೆಂಟು ಸಾವಿರದ ನೂರ ನಲವತ್ತೆರಡು ಕೋಟಿ ಮೀಸಲಿಡಲಾಗಿದೆ.
ಮೊದ್ಲು ಎರಡು ಲಕ್ಷದೊಳಗ ಒಂದೂವರೆ
ಎರಡು ಲಕ್ಷ
ಇನ್ನು ರಾಜ್ಯದ
ಲಕ್ಷ ಎರಡು ಲಕ್ಷ
ಮೇಲೆ ಇಲ್ಲ.
ಎಲ್ಲ ನೀರಾವರಿ ಯೋಜನೆ ಮುಂದಿನ ಐದು ವರ್ಷದಲ್ಲಿ ಪೂರ್ಣ, ಮೇಕೆದಾಟು ಯೋಜನೆ ಕಾರ್ಯಗತಗೊಳಿಸಲು ಕ್ರಮ, ಕೆಆರ್ಎಸ್ ಬೃಂದಾವನ ಉದ್ಯಾನ ಅಭಿವೃದ್ಧಿಗೆ ಐದು ಕೋಟಿ ಮೀಸಲು, ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಪುನರ್ವಸತಿ ಕಾಮಗಾರಿ ತ್ವರಿತ, ಹೀಗೆ ಕೆಲವೇ ಕೆಲವು ಯೋಜನೆಗಳು ಘೋಷಣೆಯಾಗಿವೆ.
ಮಾಡ್ತಿದ್ರಲ್ಲ ಮೊನ್ನೆ ಮಾಡಿ ಅದು ಆಗಿತ್ತಲ್ಲ, ಮಾಡಿ ಹೊಡ್ಕೊಂಡೆ ಅವಾಗಲೇ ಸಾಲ ಮನ್ನಾ ಸ ತಗೊಂಡಿದ್ರಿ ಇವಾಗ. ಎಲ್ಲಿ ತೋರಿಸ್ತಾರ ಮತ್ತೆ ಇಟ್ಕೊಂಡು.
ಹತ್ತು ವರ್ಷ ಆಗಿ ಹೋತು.
ಇನ್ನು ಕೃಷಿಗೆ ಶೇಕಡ ಮೂರರಂತೆ ಒಟ್ಟು ಏಳು ಸಾವಿರದ ಆರುನೂರ ನಲವತ್ತೆರಡು ಕೋಟಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಪ್ರಮುಖವಾಗಿ ಇಸ್ರೇಲ್ ಮಾದರಿ ನೀರಾವರಿಗೆ ನೂರೈವತ್ತು ಕೋಟಿ ರೂಪಾಯಿ ಮೀಸಲಿಡಲಾಗಿದ್ದು, ಕಾರವಾರ, ತುಮಕೂರು, ಯಾದಗಿರಿ, ಹಾವೇರಿ ಜಿಲ್ಲೆಗಳ ಸುಮಾರು ಐದು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೆರವಾಗಲಿದೆ. ರೈತ ಸ್ನೇಹಿ ಬಜೆಟ್ ನಿರೀಕ್ಷೆಯಲ್ಲಿ ನಾಡಿನ ಅನ್ನದಾತರಿಗೆ ಇದು ಎಷ್ಟರ ಮಟ್ಟಿಗೆ ಖುಷಿ ಕೊಟ್ಟಿದೆಯೋ ಗೊತ್ತಿಲ್ಲ.
ಪಾಪ ಬಿಡು, ನಾವಂತೂ ಮಾಡಿಸಿಲ್ಲ, ಮಾಡ್ಸಿದಾರ.
ಆರೋಗ್ಯ ಮತ್ತು ಕುಟುಂಬ.